silk Smitha ಕಚ್ಚಿದ ಸೇಬು ಹಣ್ಣು ಹರಾಜಾಗಿದ್ದು ತುಂಬಾನೇ ದುಬಾರಿ ಮೊತ್ತಕ್ಕೆ. ವೀಕ್ಷಕರೇ, silk ಸ್ಮಿತಾ ಬಗ್ಗೆ ಜನರಿಗೆ ಎಷ್ಟು ಕ್ರೇಜ್ ಇತ್ತು ಅನ್ನೋದು ಈ ಘಟನೆ ಸಾಕ್ಷಿಯಾಗಿದೆ. ಆ ಕಾಲದಲ್ಲಿ ಸಿಲ್ಕ್ ಸ್ಮಿತಾ ಅರ್ಧ ತಿಂದು ಬಿಟ್ಟಿದ್ದ ಸೇಬು ಹಣ್ಣು ದುಬಾರಿ ಬೆಲೆಗೆ ಹರಾಜಾಗಿತ್ತು. ಸಿಲ್ಕ್ ಸ್ಮಿತಾ ಬೆಳ್ಳಿ ಪರದೆಯ ಮೇಲೆ ಸೆನ್ಸೇಷನ್ ಎಂದೇ ಹೇಳಬಹುದು. ಆ ಸಿನಿಮಾಗಳಲ್ಲಿ ಸಿಲ್ಕ್ ಸ್ಮಿತಾ ಇದ್ದರೆ ಅಂದರೆ ಸಾಕು, ಸಿನಿಮಾ ಮಂದಿರಗಳು ತುಂಬುತ್ತಿದ್ದವು. ಸಿಲ್ಕ್ ಸ್ಮಿತಾ ತಮ್ಮ ವೃತ್ತಿ ಜೀವನದ ಆರಂಭದಲ್ಲಿ ಮಲಯಾಳಂ ಚಿತ್ರಗಳಲ್ಲಿ ನಟಿಸಿದ್ದರು. ನಂತರ ತಮಿಳು, ತೆಲುಗು ಮತ್ತು ಕನ್ನಡ ಚಿತ್ರಗಳಲ್ಲೂ ನಟಿಸಿದ್ದರು. ಅಷ್ಟೇ ಅಲ್ಲ, ಹಿಂದಿಯಲ್ಲಿ ಸಹ ಕೆಲವು ಚಲನಚಿತ್ರಗಳಲ್ಲಿ ಮಾಡಿದ್ದಾರೆ. ಒಟ್ಟಿನಲ್ಲಿ ಸಿಲ್ಕ್ ಸ್ಮಿತಾ ನಟಿಯಾಗಿ, ಐಟಮ್ ಡ್ಯಾನ್ಸರ್ ಆಗಿ ಭಾರತೀಯ ಸಿನಿಮಾ ರಂಗದಲ್ಲಿ ಜನಪ್ರಿಯತೆ ಗಳಿಸಿದರು. ಸಿಲ್ಕ್ ಸ್ಮಿತಾ ಐಟಮ್ ಗರ್ಲ್ ಆಗಿ ಬೆಳ್ಳಿ ಪರದೆಯಲ್ಲಿ ರಾರಾಜಿಸಿದರು. ಅತ್ಯುತ್ತಮ ಡ್ಯಾನ್ಸರ್ ಆಗಿ ಮೋಡಿ ಮಾಡಿದ್ದರು. ಆ ಕಾಲದ ಹುಡುಗರು ಸಿಲ್ಕ್ ಸ್ಮಿತಾರನ್ನು ಪ್ರಣಯದ ದೇವತೆಯಾಗಿ ಪೂಜಿಸುತ್ತಿದ್ದರು. ಆ ಕಾಲದಲ್ಲಿ ಸಿಲ್ಕ್ ಸ್ಮಿತಾ ಕ್ರೇಜ್ ಹೇಗಿತ್ತು ಎಂಬುದಕ್ಕೆ ಈ ಘಟನೆ ಸಾಕ್ಷಿಯಾಗಿದೆ. ಆ ಸಿಲ್ಕ್ ಸ್ಮಿತಾ ಅರ್ಧ ತಿಂದಿದ್ದ ಸೇಬು ಹಣ್ಣನ್ನು ಹರಾಜಿಗೆ ಹಾಕಿದ ಘಟನೆ ನಡೆದಿತ್ತು. ಜನರು ಆ ಸೇಬನ್ನು ಖರೀದಿಸೋಕೆ ತಾ ಮುಂದು ನಾ ಮುಂದು ಎಂದು ಜನ ಹರಾಜಿಗೆ ಬಂದಿದ್ದರಂತೆ. ಅವತ್ತು ಸಿಲ್ಕ್ ಸ್ಮಿತಾ ಒಂದು ಸಿನಿಮಾದ ಚಿತ್ರೀಕರಣದಲ್ಲಿ ಭಾಗವಹಿಸಿದ್ದರು. ಆ ಸಿಲ್ಕ್ ತಮ್ಮ ಶಾಟ್ ಗ್ಯಾಪ್ನಲ್ಲಿ ಸೇಬು ಹಣ್ಣು ತಿನ್ನುತ್ತಿದ್ದರಂತೆ. ಆ ಸಿಲ್ಕ್ ಸ್ಮಿತಾ ಒಂದು ತುಂಡು ಆ್ಯಪಲ್ ಕಚ್ಚುತ್ತಿದ್ದಂತೆ ಶಾಟ್ ರೆಡಿಯಾಗಿತ್ತು. ಹಾಗೆ ಹಾಕಿ ಅರ್ಧ ತಿಂದ ಆ್ಯಪಲ್ ಅಲ್ಲೇ ಬಿಟ್ಟು ಹೋದರಂತೆ. ಇದನ್ನು ಗಮನಿಸಿದ ವ್ಯಕ್ತಿಯೊಬ್ಬ ಸೇಬನ್ನು ಮೆಲ್ಲನೆ ಅಲ್ಲಿಂದ ಕದ್ದು ಉಂಡು ಹೋಗಿದ್ದಾನೆ. ಇದನ್ನು ಸಿಲ್ಕ್ ಸ್ಮಿತಾ ತಿಂದ ಸೇಬು ಎಂದು ಹರಾಜು ಹಾಕಲಾಗಿತ್ತು. ಇದನ್ನು ತಿಳಿದ ಜನರು ಆ ಸೇಬು ಖರೀದಿಸಲು ಓಡೋಡಿ ಬಂದ್ರಂತೆ. ಸಿಲ್ಕ್ ಸ್ಮಿತಾ ಅರ್ಧ ತಿಂದ ಸೇಬನ್ನು ಹರಾಜಿನಲ್ಲಿ ಎಷ್ಟು ಖರೀದಿಸಿದರು ಎಂಬುದರ ಬಗ್ಗೆ ವಿಭಿನ್ನ ವಾದಗಳಿವೆ. ಕೆಲವರು 1 ಲಕ್ಷ ರು ಹರಾಜಾಯಿತು ಎಂದರೆ, ಇನ್ನು ಕೆಲವರು 5 ಲಕ್ಷ ಹರಾಜು ಮಾಡಲಾಯಿತು ಎಂದಿದ್ದಾರೆ. ಇನ್ನು ಕೆಲವರು ನಿಜವಾಗಿಯೂ ಸೇಬು ಹಣ್ಣು ಮಾರಾಟವಾಗಿದ್ದು 200 ರೂಪಾಯಿಗೆ ಎಂದಿದ್ದಾರೆ. ಆ ಕಾಲದಲ್ಲಿ 200 ರೂಪಾಯಿಗಳಿಗೆ ದುಬಾರಿಯಾಗಿತ್ತು. ಒಟ್ಟಿನಲ್ಲಿ ಸಿಲ್ಕ್ ಸ್ಮಿತಾ ತಿಂದದ್ದ ಸೇಬು ಕೂಡ ಮಾರಾಟ ಮಾಡಲಾಗಿತ್ತು ಅನ್ನೋದು ಮಾತ್ರ ಅವರ ಮೇಲಿನ ಕ್ರೇಜು ಎಷ್ಟಿತ್ತು ಅನ್ನೋದು ತಿಳಿಯುತ್ತದೆ.